ಓಂ ನಮೋ ವೆಂಕಟೇಶಾಯ. ನಮಸ್ಕಾರ ಸ್ನೇಹಿತರೆ, Prameela Talksಗೆ ಸ್ವಾಗತ. ಶ್ರಾವಣ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯ ಮಹತ್ವ, ಪೂಜಾ ವಿಧಾನ, ವ್ರತ ಕಥೆ, ಉಪವಾಸ, ಏಕಾದಶಿ ತಿಥಿ, ಉಪವಾಸವಿದ್ದು ಈ ಏಕಾದಶಿ ವ್ರತವನ್ನು ಪೂಜೆ ಮಾಡಿ ಆಚರಣೆ ಮಾಡೋಕ್ಕಾಗಲ್ಲ ಅನ್ನೋರು ಏನು ಮಾಡಿದ್ರೆ ಈ ಏಕಾದಶಿಯ ಪೂರ್ಣ ಫಲ ಸಿಗುತ್ತೆ, ಈ ಎಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಪ್ರತಿ ಏಕಾದಶಿ ತನ್ನದೇ ಆದ ಮಹತ್ವವನ್ನು, ವಿಶೇಷತೆಯನ್ನು ಹೊಂದಿರುತ್ತೆ. ಪ್ರತಿ ಏಕಾದಶಿಯಲ್ಲೂ ಆ ಏಕಾದಶಿಯ ಮಹತ್ವ, ವಿಶೇಷತೆ, ವ್ರತಕಥೆಯನ್ನು ಕೇಳಿಸಿಕೊಳ್ಳೋದ್ರಿಂದನೇ ನಮ್ಮ ಎಷ್ಟೋ ಪಾಪಗಳು ನಿವಾರಣೆಯಾಗುತ್ತೆ ಅಂತ ಪದ್ಮ ಪದ್ಮಪುರಾಣ ಮತ್ತು ಭಾಗವತ ಪುರಾಣಗಳಲ್ಲಿ ಹೇಳಿದ್ದಾರೆ. ಶ್ರಾವಣ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಈ ಏಕಾದಶಿ ಬಹಳ ಮಹತ್ವಪೂರ್ಣವಾಗಿದ್ದೆ ಆಗಿದೆ. ಈ ಏಕಾದಶಿಯನ್ನು ಶ್ರದ್ಧಾಭಕ್ತಿಯಿಂದ ಉಪವಾಸವಿದ್ದು ಆಚರಿಸಿದರೆ ನಮ್ಮ ಪೂರ್ವಜನ್ಮದ ಪಾಪಗಳೆಲ್ಲವೂ ತೊಲಗಿ ಹೋಗ್ತವೆ. ಹಾಗಾದರೆ ಏಕಾದಶಿ ತಿಥಿ ಯಾವಾಗಪ್ಪ ಅಂತ ನೋಡೋಣ. ಆಗಸ್ಟ್ ಹದಿನೈದನೇ ತಾರೀಕು ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶ್ರಾವಣ ಮಾಸದಲ್ಲಿ ಆಗಸ್ಟ್ ಹದಿನೆಂಟನೇ ತಾರೀಕು ಸೋಮವಾರ ಸಾಯಂಕಾಲ ಐದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಏಕಾದಶಿ ತಿಥಿ ಆರಂಭವಾಗಿ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಏಕಾದಶಿ ತಿಥಿ ಅಂತ್ಯವಾಗುತ್ತೆ. ಈ ದಿನ ಪೂರ್ತಿ ಆರಿದ್ರ ನಕ್ಷತ್ರ ಇರುತ್ತೆ. ವಜ್ರ ಹಾಗೂ ಸಿದ್ಧಿ ಯೋಗದಿಂದ ಬಹಳ ಒಳ್ಳೆಯ ಯೋಗ ಇದೆ ಇದು. ಈ ಯೋಗ ಬಹಳ ಒಳ್ಳೆಯ ಯೋಗ ಬಂದಿದೆ ಈ ದಿನ. ಈ ದಿನದ ಬ್ರಾಹ್ಮಿ ಮುಹೂರ್ತದ ಸಮಯ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತೈದು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಇದೆ. ಸಾಧ್ಯವಾಗೋರೆಲ್ಲನೂ ಈ ಅಜ ಏಕಾದಶಿಯನ್ನು ನೀವು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಈ ಏಕಾದಶಿಯನ್ನು ಅಜ ಏಕಾದಶ ಅಥವಾ ಅನ್ನದ ಏಕಾದಶ ಅಂತ ಕರಿತೀವಿ. ಸ್ನೇಹಿತರೆ, ಆಗಸ್ಟ್ ಹದಿನೆಂಟನೇ ತಾರೀಕು ದಶಮಿ ಒಪ್ಪತ್ತು, ಹತ್ತೊಂಬತ್ತನೇ ತಾರೀಕು ಏಕಾದಶಿ ಪೂರ್ಣ ಉಪವಾಸ ಇರಬೇಕು. ಇಪ್ಪತ್ತನೇ ತಾರೀಕು ದ್ವಾದಶಿ ಪಾರಣೆ. ದ್ವಾದಶಿ ಪಾರಣೆ ಸಮಯ ಬಂದು ಇಪ್ಪತ್ತನೇ ತಾರೀಕು ಬೆಳಗ್ಗೆ ಆರು ಗಂಟೆ ಎಂ ಎಂಟು ನಿಮಿಷದಿಂದ ಎಂಟು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ ಇದೆ. ಈ ಬಾರಿ ದ್ವಾದಶಿಯಂದು ತ್ರಿಪುಷ್ಕರ ಯೋಗ ಇದೆ. ಬಹಳ ಅತ್ಯದ್ಭುತವಾದ ಯೋಗ ಇದು. ಈ ದಿನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀನಾರಾಯಣರನ್ನು ಪೂಜಿಸಿದ್ರೆ ನಿಮ್ಮ ಪೂರ್ವಜನ್ಮದ ಕರ್ಮಗಳೆಲ್ಲ ತೊಲಗಿ ಹೋಗ್ತವೆ. ಇದರಿಂದ ನೀವು ಏನು ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರೋ ಪೂರ್ವಜನ್ಮದ ಪಾಪಗಳಿಂದ ಅವೆಲ್ಲ ನಿವಾರಣೆ ಆಗುತ್ತೆ. ಈ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ. ಇಲ್ಲ ಅನ್ನೋರು ಒಂಬತ್ತು ಗಂಟೆ ಒಳಗಡೆ, ಆದಷ್ಟು ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆ ಪೂಜೆಯನ್ನು ಮಾಡ್ಕೊಳ್ಳಿ. ನಾವು ಸೂರ್ಯೋದಯ ಸಮಯವನ್ನು ಗಣನೆಗೆ ತೆಗೆದುಕೊಳ್ಬೇಕಾಗಿರೋದ್ರಿಂದ ಹತ್ತೊಂಬತ್ತನೇ ತಾರೀಕು ನಾವು ಲಕ್ಷ್ಮೀನಾರಾಯಣರನ್ನು ಪೂಜಿಸ್ಕೋಬೇಕು. ಯಾವ ರೀತಿ ಪೂಜಿಸ್ಕೊಳ್ಳೋದಪ್ಪ ಅಂತಂದರೆ, ನೀವು ಲಕ್ಷ್ಮೀನಾರಾಯಣರ ಫೋಟೋವನ್ನು ಇಟ್ಕೊಳ್ಳಿ ಅಥವಾ ವಿಗ್ರಹವನ್ನು ಇಟ್ಕೊಳ್ಳಿ. ಲಕ್ಷ್ಮೀನಾರಾಯಣರ ಫೋಟೋ ನಿಮ್ಮ ಹತ್ರ ಇಲ್ಲ ಅಂತಂದರೆ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಆದರೂ ಇಟ್ಕೋಬೋದು. ಇಟ್ಕೊಂಡು ವಿಗ್ರಹ ಇದ್ದರೆ ಅಭಿಷೇಕವನ್ನು ಮಾಡಿಕೊಂಡು ಈ ನೀವೆಲ್ಲ ಹೂಗಳು ಏನು ಹೂಗಳಿಂದ ಪೂಜಿಸ್ತಾ ಪೂಜಿಸ್ತೀರೋ ಅದರ ಜೊತೆಗೆ ತುಳಸಿ ಮಾಲೆ ಮತ್ತು ತುಳಸಿ ದಳಗಳು ಬಹಳ ಮುಖ್ಯ. ಸ್ವಾಮಿ ತುಳಸಿ ದಳಗಳಿಂದ ಪೂಜಿಸಿದ್ರೆ ಬಹಳ ಬೇಗ ಪ್ರಸನ್ನರಾಗ್ತಾರೆ. ತುಳಸಿ ದಳಗಳು ಬಹಳ ಮುಖ್ಯ. ವಿವಿಧ ಬಗೆಯ ಹೂಗಳಿಂದ ಮತ್ತು ರವೆ ಪಾಯಸ ಅಥವಾ ರವೆ ಮತ್ತು ಬೆಲ್ಲದಿಂದ ಮಾಡಿರುವಂತಹ ಏನಾದರೂ ಸಿಹಿಯನ್ನು ಮಾಡಿಟ್ಕೊಂಡು ಹಾಲನ್ನು ನೈವೇದ್ಯಕ್ಕೆ ಇಟ್ಕೊಂಡು ಸ್ವಾಮಿಗೆ ಷೋಡಶೋಪಚಾರ ಪೂಜೆಗಳನ್ನು ಮಾಡ್ಕೊಳ್ಳಿ. ಹಾಗೆ ಅನುಕೂಲವಿರುವಂತಹ ಹಣ್ಣುಗಳನ್ನು ನೈವೇದ್ಯಕ್ಕೆ ಇಟ್ಕೊಳ್ಳಿ. ತುಳಸಿ ದಳಗಳಿಂದ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳಿ ಅಥವಾ ವಿಷ್ಣು ಅಷ್ಟೋತ್ತರಗಳನ್ನು ಹೇಳ್ಕೊಳ್ಳಿ, ಶ್ರೀಹರಿ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ ಅಥವಾ ದಶಾವತಾರದ ಸ್ತೋತ್ರಗಳನ್ನು ಹೇಳ್ಕೊಂಡು ಅಥವಾ ಗೋವಿಂದ ನಾಮಗಳನ್ನು ಹೇಳ್ಕೋಬಹುದು. ಅಲ್ಲಿ ನಿಮ್ಗೆ ಏನು ಬಂದರೆ ಆ ಅವುಗಳನ್ನು ಹೇಳಿಕೊಂಡು ತುಳಸಿಯಿಂದ ಸ್ವಾಮಿಯನ್ನು ಅರ್ಚಿಸ್ಕೊಳ್ರಿ. ಲಕ್ಷ್ಮಿಯನ್ನು ಪೂಜಿಸ್ಕೊಳ್ಳೋದು ಮರಿಬಾರ್ದು. ನಿಮಗೆ ಸಾಧ್ಯವಾದರೆ ಲಕ್ಷ್ಮೀ ಅಮ್ಮನವರಿಗೆ ಕುಂಕುಮಾರ್ಚನೆಯನ್ನು ಮಾಡ್ಕೊಳ್ಳಿ. ಇವೇನು ನಿಮಗೆ ವಿಷ್ಣು ಸಹಸ್ರನಾಮ, ವಿಷ್ಣು ಅಷ್ಟೋತ್ತರ, ಶ್ರೀಹರಿ ಸ್ತೋತ್ರ ಇವೇನೂ ನಿಮಗೆ ಹೇಳಕ್ಕೆ ಬರಲಿಲ್ಲ ಅಂತಂದರೆ ಸ್ವಾಮಿಯ ಫೋಟೋ ಇಟ್ಟು, ವಿಗ್ರಹ ಇದ್ದರೆ ವಿಗ್ರಹವನ್ನು ಇಟ್ಕೊಂಡು ಹೂ ಒಂದು ತುಳಸಿ ಮಾಲೆಯನ್ನು ಹಾಕ್ಕೊಂಡು ಓಂ ನಮೋ ನಾರಾಯಣಾಯ ಅಂತ ನೂರೆಂಟು ಬಾರಿ ಅರ್ಚಿಸ್ರಿ. ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅಂತ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಈ ದಿನ ಪೂರ್ತಿ ಈ ಎರಡು ಮಂತ್ರಗಳಲ್ಲಿ ಯಾವುದೋ ಒಂದು ಮಂತ್ರವನ್ನು ನೀವು ದಿನ ಪೂರ್ತಿ ಶ್ರದ್ಧಾಭಕ್ತಿಯಿಂದ ಹೇಳ್ಕೊಳ್ಳಿ. ಈ ದಿನ ಯಾರಿಗೂ ಕೆಟ್ಟ ಮಾತು ಮಾತಾಡಬೇಡ್ರಿ, ಯಾರೊಂದಿಗೂ ಜಗಳ ಆಡಬೇಡ್ರಿ. ದಿನ ಪೂರ್ತಿ ನಿಮ್ಮ ಮನಸ್ಸಿನಲ್ಲಿ ಸ್ವಾಮಿಯ ಜಪವನ್ನು ಮಾಡ್ತಾಯಿರಿ. ಖಂಡಿತ ನಿಮ್ಮ ಪೂರ್ವಜನ್ಮದ ಕರ್ಮ ಫಲಗಳು ಕಳೆದು ಹೋಗ್ತವೆ. ಸ್ನೇಹಿತರೆ, ಪ್ರತಿಯೊಂದು ಏಕಾದಶಿಗೂ ಒಂದು ವ್ರತಕಥೆ ಇದೆ. ಈ ವ್ರತಕಥೆಯನ್ನು ಶ್ರವಣ ಮತ್ತು ಪಠಣ ಮಾಡುವುದರಿಂದ ಅಶ್ವಮೇಧ ಯಾಗವನ್ನು ಪಠಣ ಮಾಡಿದಷ್ಟು ಪುಣ್ಯ ಫಲ ನಿಮ್ಮದಾಗುತ್ತೆ.
ಈ ವ್ರತಕಥೆಯನ್ನು ಈಗ ನಾನು ನಿಮಗೆ ಹೇಳ್ತೀನಿ. ಮಹಾಭಾರತದಲ್ಲಿ ಕೃಷ್ಣ ಧರ್ಮರಾಯನಿಗೆ ಈ ವ್ರತಕಥೆಯನ್ನು ಹೇಳ್ತಾನೆ. ಧರ್ಮರಾಯ ಕೃಷ್ಣನಲ್ಲಿ ಕೇಳ್ತಾನೆ, ಹೇ ಭಗವಾನ್ ಶ್ರೀಕೃಷ್ಣ ಪರಮಾತ್ಮನೇ, ಲೋಕಬಂಧುವೇ, ನನಗೆ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ಮಹತ್ವವನ್ನು ತಿಳಿಸಿಕೊಡು. ಈ ಏಕಾದಶಿಯ ಹೆಸರೇನು, ಅದರ ಆಚರಣೆಯ ವಿಧಾನ ಮತ್ತು ನಿಯಮಗಳೇನು, ಹಾಗೂ ಉಪವಾಸವನ್ನು ಆಚರಿಸೋದರಿಂದ ನಮಗೆ ಆಗುವಂತಹ ಪ್ರಯೋಜನಗಳೇನು, ನಮಗೆ ದೊರೆಯುವ ಪುಣ್ಯ ಫಲಗಳೇನು ಅಂತ ಕೇಳ್ತಾನೆ. ಇದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಹೇ ಧರ್ಮರಾಯನೇ, ಈ ಶ್ರಾವಣ ಮಾಸದ ಕೃಷ್ಣ ಪಕ್ಷದಲ್ಲಿ ಬ ಬರುವ ಏಕಾದಶಿಯನ್ನು ಅಜ ಏಕಾದಶಿ ಅಥವಾ ಅನ್ನದ ಏಕಾದಶಿ ಅಂತ ಕರಿತೀವಿ. ಈ ದಿನ ಉಪವಾಸವನ್ನು ಆಚರಿಸೋದ್ರಿಂದ ನಮ್ಮ ಪೂರ್ವಜನ್ಮದ ಎಲ್ಲ ಪಾಪಕರ್ಮಗಳು ತೊಲಗಿ ಹೋಗ್ತವೆ. ಈ ಅಜ ಏಕಾದಶಿಯ ಮಹತ್ವವನ್ನು ತಿಳಿಯಲು ನಾನು ನಿನಗೆ ಹರಿಶ್ಚಂದ್ರ ಮಹಾರಾಜನ ಕಥೆಯನ್ನು ಹೇಳ್ತೀನಿ ಕೇಳು ಅಂತ ಹಸ್ ರಾಜ ಹರಿಶ್ಚಂದ್ರನ ಕಥೆಯನ್ನು ಪ್ರಾರಂಭಿಸ್ತಾನೆ. ಅಯೋಧ್ಯ ನಗರವನ್ನು ಆಳುತ್ತಿದ್ದ ರಾಜ ಹರಿಶ್ಚಂದ್ರ. ಆತ ಅತ್ಯಂತ ಸತ್ಯವಂತನಾಗಿದ್ದ. ಈತ ಎಷ್ಟು ಸತ್ಯವಂತನಾಗಿದ್ದ ಅಂದರೆ ಸತ್ಯ ಹರಿಶ್ಚಂದ್ರೇ ಸತ್ಯ ಹರಿಶ್ಚಂದ್ರ ಎಂದೇ ಪ್ರಸಿದ್ಧಿಯಾಗಿದ್ದ. ಎಂಥದೇ ಪರಿಸ್ಥಿತಿಯಲ್ಲೂ ಈತ ಸುಳ್ಳು ಹೇಳ್ತಿರ್ಲಿಲ್ಲ, ಸತ್ಯವನ್ನೇ ನುಡೀತಾ ಇದ್ದ. ಆದರೆ ಎಂತಹ ಮಹಾನ್ ವ್ಯಕ್ತಿನೇ ಆಗಿರಲಿ, ಎಂತಹ ಶಕ್ತಿವಂತನೇ ಆಗಿರಲಿ, ಧೈರ್ಯವಂತನೇ ಆಗಿರಲಿ, ಆತನಿಗೆ ಪೂರ್ವಜನ ಜನ್ಮದ ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ. ಪಾಪಕರ್ಮಗಳು ನಮ್ಮನ್ನು ಹಿಂಬಾಲಿಸ್ತವೆ. ಈ ಸತ್ಯ ಹರಿಶ್ಚಂದ್ರ ಮಹಾರಾಜನಿಗೂ ಹಿಂದಿನ ಜನ್ಮದ ಪಾಪಕರ್ಮಗಳು ಬಿಡಲಿಲ್ಲ. ತಾನು ಮಾಡಿದಂತಹ ಪುಣ್ಯ ಫಲಗಳಿಂದ ಆತ ರಾಜನಾಗಿದ್ದರೂ, ರಾಜವೈಭವವನ್ನು ಅನುಭವಿಸ್ತಿದ್ರೂ ಆತನ ಪಾಪಕರ್ಮಗಳಿಂದ ಆತ ಕಷ್ಟಪಡಬೇಕಾಗಿತ್ತು. ಒಮ್ಮೆ ಹರಿಶ್ಚಂದ್ರ ರಾಜ ಬೇಟೆಗಾಗಿ ಕಾಡಿಗೆ ಹೋಗಿದ್ದ. ಆಗ ಒಬ್ಬ ಹೆಣ್ಣಿನ ಅಳುವಿನ ಶಬ್ದ ಕೇಳಿಸ್ತು. ಆತ ಆ ಶಬ್ದವನ್ನು ಕೇಳಿಸ್ಕೊಂಡು ಹಿಂ ಹಿಂಬಾಲಿಸ್ದ. ಅದು ವಿಶ್ವಾಮಿತ್ರ ಮಹರ್ಷಿಯ ಆಶ್ರಮವಾಗಿತ್ತು. ಆಗ ಆ ಸಮಯದಲ್ಲಿ ಹರಿಶ್ಚಂದ್ರ ರಾಜ ಅಲ್ಲಿಗೆ ಹೋಗಿದ್ದರಿಂದ ವಿಶ್ವಾಮಿತ್ರರ ತಪಸ್ಸು ಭಂಗವಾಯಿತು. ವಿಶ್ವಾಮಿತ್ರರು ಕೋಪಗೊಳ್ತಾರೆ ಆ ಸಮಯದಲ್ಲಿ. ಆಗ ಹರಿಶ್ಚಂದ್ರ ಮಹಾರಾಜರು ವಿಶ್ವಾಮಿತ್ರರನ್ನು ಸಮಾಧಾನ ಪಡಿಸಲಿಕ್ಕೆ ತನ್ನ ರಾಜ್ಯವನ್ನು ಬಿಟ್ಟುಕೊಡ್ತಾರೆ. ಹರಿಶ್ಚಂದ್ರ ರಾಜರಿಂದ ರಾಜ್ಯವನ್ನು ತೆಗೆದುಕೊಂಡ ಮಹರ್ಷಿ ವಿಶ್ವಾಮಿತ್ರರು ದಕ್ಷಿಣೆಯನ್ನು ಕೂಡ ಕೇಳ್ತಾರೆ. ಅದಕ್ಕೂ ಹರಿಶ್ಚಂದ್ರ ಮಹಾರಾಜ ಒಪ್ಪಿಕೊಳ್ತಾರೆ. ಆದರೆ ರಾಜ್ಯವನ್ನು ಕಳೆದುಕೊಂಡ ಹರಿಶ್ಚಂದ್ರನ ಬಳಿ ನೀಡಲು ಏನೂ ಇರಲಿಲ್ಲ. ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಹರಿಶ್ಚಂದ್ರ ರಾಜ್ಯವನ್ನು ಬಿಟ್ಟು ತನ್ನ ಹೆಂಡತಿ ಶೈವ್ಯ ಮತ್ತು ಮಗ ಲೋಹಿತಾಶ್ವನ ಜೊತೆ ಕಾಶಿನಗರಕ್ಕೆ ಬರ್ತಾನೆ. ಆ ಕಾಶಿನಗರದಲ್ಲಿ ಎಷ್ಟು ಹುಡುಕಿದ್ರೂ ತನಗೆ ಏನೂ ಕೆಲಸ ಸಿಗೋದಿಲ್ಲ. ಆಗ ತನ್ನ ಹೆಂಡತಿಯನ್ನು ಒಂದು ಮನೆಯಲ್ಲಿ, ಮಗನನ್ನು ಒಂದು ಮನೆಯಲ್ಲಿ ಕೆಲಸಕ್ಕೆ ಇಟ್ಟು ಹಣವನ್ನು ಪಡಿತಾನೆ, ವಿಶ್ವಾಮಿತ್ರರಿಗೆ ದಕ್ಷಿಣೆಯನ್ನು ಕೊಡೋದಕ್ಕೋಸ್ಕರ. ತನ್ನನ್ನು ತಾನೂ ಕೂಡ ಮಾರಿಕೊಂಡು ಸ್ಮಶಾನದಲ್ಲಿ ಚಂಡಾಲನಿಗೆ ಗುಲಾಮನಾಗಿ ಕೆಲಸವನ್ನು ಮಾಡ್ತಾ ತನ್ನನ್ನು ತಾನು ಮಾರಿಕೊಂಡ ಹಣವನ್ನು ವಿಶ್ವಾಮಿತ್ರರಿಗೆ ದಕ್ಷಿಣೆಯಾಗಿ ನೀಡ್ತಾನೆ. ಅಂದರೆ ರಾಜ ಹರಿಶ್ಚಂದ್ರ ತನ್ನ ಪೂರ್ವಜನ್ಮದ ಕರ್ಮಫಲದಿಂದ ತನ್ನ ಹೆಂಡತಿ ಮಗುವನ್ನು ಮಾರಿಕೊಂಡು ತನ್ನನ್ನು ತಾನೂ ಮಾರಿಕೊಂಡು ಸ್ಮಶಾನದಲ್ಲಿ ಕೆಲಸ ಮಾಡಬೇಕಾಗಿ ಬಂತು. ಅಂತಹ ಕಠಿಣ ಕ್ಲಿಷ್ಟ ಪರಿಸ್ಥಿತಿಯಲ್ಲೂ ಕಷ್ಟಪಡ್ತಾ ಇದ್ದರೂ ತಾನು ಸುಳ್ಳನ್ನು ಹೇಳದೆ ಸತ್ಯವನ್ನೇ ನುಡಿದು ಸತ್ಯ ಮಾರ್ಗದಲ್ಲೇ ನಡೆದುಕೊಳ್ತಾ ಇರ್ತಾನೆ. ಹೀಗ ಸುಮಾರು ದಿನಗಳು ತುಂಬ ಕಷ್ಟಪಡ್ತಾ ಇದ್ದಾಗ ಆಕಸ್ಮಿಕವಾಗಿ ಹರಿಶ್ಚಂದ್ರ ರಾಜನಿಗೆ ತನ್ನ ಪೂರ್ವಜನ್ಮದ ಸುಕೃತದಿಂದ ಗೌತಮ ಮಹರ್ಷಿಗಳು ಎದುರಾಗ್ತಾರೆ. ಹರಿಶ್ಚಂದ್ರ ಗೌತಮ ಮಹರ್ಷಿಗಳಿಗೆ ತನ್ನ ದುಃಖದ ಕಥೆಯನ್ನು ಹೇಳ್ಕೊಳ್ತಾರೆ. ಹರಿಶ್ಚಂದ್ರನ ಕಥೆಯನ್ನು ಕೇಳಿದ ಗೌತಮ ಮಹರ್ಷಿಗಳು, ಹೇ ರಾಜ, ಈಗ ಶ್ರಾವಣ ಮಾಸ ನಡೀತಾ ಇದೆ. ಮುಂಬರುವ ಕೃಷ್ಣ ಪಕ್ಷದ ಏಕಾದಶಿಯಂದು ನೀನು ನಿಷ್ಠ ನಿಯಮಗಳಿಂದ ಶ್ರದ್ಧಾಭಕ್ತಿಯಿಂದ ಏಕಾದಶಿಯನ್ನು ಆಚರಿಸಿದರೆ ನಿನ್ನ ಹಿಂದಿನ ಜನ್ಮದ ಕರ್ಮಫಲಗಳೆಲ್ಲವೂ ಕಳೆದು ಹೋಗ್ತವೆ. ನೀನು ಹಿಂದಿನ ವೈಭವ ಜೀವನವನ್ನು ಮರಳಿ ಪಡೆದು ಹೆಂಡತಿ ಮಗುವಿನೊಂದಿಗೆ ಸುಖವಾಗಿ ಬಾಳುವೆ. ಈ ಏಕಾದಶಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸು ಅಂತ ಆಶೀರ್ವಾದ ಮಾಡ್ತಾರೆ. ಗೌತಮ ಮಹರ್ಷಿಗಳ ಸೂಚನೆಯಂತೆ ರಾಜ ಹರಿಶ್ಚಂದ್ರ ಉಪವಾಸವಿದ್ದು ಜಾಗರಣೆ ಇದ್ದು ಶ್ರದ್ಧಾಭಕ್ತಿಯಿಂದ ಏಕಾದಶಿಯನ್ನು ಆಚರಿಸಿ ಭಗವಂತನನ್ನು ಧ್ಯಾನಿಸ್ತಾನೆ. ಇದರ ಫಲವಾಗಿ ಆತನ ಹಿಂದಿನ ಜನ್ಮದ ಪಾಪಗಳೆಲ್ಲ ತೊಲಗಿ ಹೋಗಿ ಮೃತಪಟ್ಟಿದ್ದ ತನ್ನ ಮಗ ಮತ್ತು ಅನ್ಯರ ಬಳಿ ಕೆಲಸ ಮಾಡುತ್ತಿದ್ದ ತನ್ನ ಮಡದಿ ಇಬ್ಬರೂ ರಾಜವೈಭವದಿಂದ ತನ್ನ ಮುಂದೆ ನಿಂತಿರುವುದನ್ನು ನೋಡಿ ಬಹಳ ಸಂತೋಷಗೊಳ್ತಾನೆ. ಆಗ ವಿಶ್ವಾಮಿ ವಿಶ್ವಾಮಿತ್ರರು ಹರಿಶ್ಚಂದ್ರ ರಾಜನ ಬಳಿ ಬಂದು, ಎಂತಹ ಕ್ಲಿಷ್ಟ ಪರಿಸ್ಥಿತಿಯಲ್ಲೂ ನೀನು ಸತ್ಯವನ್ನಾಡುವುದನ್ನು ಬಿಡಲಿಲ್ಲ. ನೀನು ಬರೀ ಹರಿಶ್ಚಂದ್ರ ಅಲ್ಲ, ಸತ್ಯ ಹರಿಶ್ಚಂದ್ರ ಎಂದು ಹೇಳಿ ದಕ್ಷಿಣೆಯೊಟ್ಟಿಗೆ ರಾಜ್ಯವನ್ನು ಹರಿಶ್ಚಂದ್ರ ರಾಜನಿಗೆ ವಾಪಸ್ ಕೊಡ್ತಾರೆ. ಇದೆಲ್ಲ ಹರಿಶ್ಚಂದ್ರ ರಾಜ ಅಜ ಏಕಾದಶಿಯನ್ನು ಆಚರಿಸಿದಂತಹ ಫಲ. ಈ ಏಕಾದಶಿಯನ್ನು ಆಚರಿಸಿದ್ರಿಂದನೇ ತನ್ನ ರಾಜವೈಭವ, ಹೆಂಡತಿ, ಮಗು ಮತ್ತೆ ದೊರೆಯಿತು. ಈ ಏಕಾದಶಿಯಷ್ಟು ಮಹತ್ವವಾದ ವ್ರತ ಇನ್ನೊಂದಿಲ್ಲ ನಮ್ಮ ಪೂರ್ವಜನ್ಮದ ಪಾಪಗಳನ್ನು ಕಳೆದುಕೊಳ್ಳಲಿಕ್ಕೆ. ಆದ್ದರಿಂದ ಪುರಾಣಗಳಲ್ಲಿ ಈ ಏಕಾದಶಿಗೆ ಬಹಳ ಮಹತ್ವವಿದೆ.
ಆದ್ದರಿಂದ ಸ್ನೇಹಿತರೆ, ನಾವು ಕೂಡ ಈ ಅಜ ಏಕಾದಶಿಯನ್ನು ಇದೇ ಬರುವಂತಹ ಹತ್ತೊಂಬತ್ತನೇ ತಾರೀಕು ಮಂಗಳವಾರ ಈ ಏಕಾದಶಿಯನ್ನು ಆಚರಿಸಿ ನಮ್ಮ ಪೂರ್ವಜನ್ಮದ ಪಾಪಕರ್ಮಗಳನ್ನು ಕಳೆದುಕೊಳ್ಳೋಣ. ಏನು ಮಾಡೋಕ್ಕಾಗಲಿಲ್ಲ ಅಂತಂದರೂ ಆ ದಿನ ಕೆಟ್ಟ ಭಾಷೆಯನ್ನಾಡದೆ ನಾವು ಓಂ ನಮೋ ನಾರಾಯಣಾಯ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವಂತಹ ಈ ಮಂತ್ರಗಳನ್ನು ಸಾಧ್ಯವಾದಷ್ಟು ಸರ್ತಿ ನಾವು ಮನಸ್ಸಿನಲ್ಲಿ ಜಪಿಸ್ತಾ ಸ್ವಾಮಿಯ ಧ್ಯಾನವನ್ನು ಮಾಡ್ತಾ ನಮ್ಮ ಕರ್ಮಗಳನ್ನು ಕಳ್ಕೊಳ್ಳೋಣ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಥವಾ ಯಾರಾದರೂ ಈ ವ್ರತವನ್ನು ಮಾಡ್ಕೊಳ್ತಾರೆ ಅನ್ನೋಂತಹ ಅಂತ ನಿಮ್ಗೆ ಅನಿಸಿದ್ರೆ ಅವ್ರಿಗೆ ಶೇರ್ ಮಾಡಿ.